ನಾವು ಅಖಂಡ ಕರ್ನಾಟಕ ಹೂಗಾರ ಸಭಾದ ಮಹಾಸಭಾದ ವತಿಯಿಂದ ಕಳೆದ 8ನೇ ತಾರೀಕಿನಂದು ಬೆಂಗಳೂರು ರಾಜಧಾನಿಯಲ್ಲಿ ರಾಜ್ಯ ಮಟ್ಟದ ಹಾಗೂ ಜಿಲ್ಲಾ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳ ಸಭೆ ಕರೆಯಲಾಗಿತ್ತು. ಆ ಒಂದು ಸಭೆಯಲ್ಲಿ ಕೆಲವೊಂದು ವಿಷಯಗಳ ಚರ್ಚೆ ಮಾಡಿಬಿಟ್ಟು, ಯಾಕಂದ್ರೆ ಕಳೆದ ಸರ್ಕಾರದಲ್ಲಿ ನಮ್ಮ ಒಂದು ಸಮಾಜಕ್ಕೆ ಅಭಿವೃದ್ಧಿ ನಿಗಮ ಮಂಡಳಿಯನ್ನು ಘೋಷಣೆ ಮಾಡಿತ್ತು. ಆದರೆ ಇಲ್ಲಿವರೆಗೂ ಕೂಡ ನಾವು ಸಾಕಷ್ಟು ಬಾರಿ ಸಂಬಂಧಪಟ್ಟ ಸಚಿವರಿಗೂ ಹಾಗೂ ಮುಖ್ಯಮಂತ್ರಿಗಳಿಗೂ ಮನವಿ ಪತ್ರ ಸಲ್ಲಿಸಿದ್ವಿ. ಆದರೂ ಕೂಡ ಅವ್ರು ಯಾರನ್ನೂ ಇದ್ರ ಬಗ್ಗೆ ಒಂದು ಸ್ವಲ್ಪ ಕೇರ್ ತೊಗೊಳ್ತಾ ಇಲ್ಲ. ಕೇರ್ ತೊಗೊಳ್ತಾ ಇಲ್ಲ ಅಂತಂದರೆ ಏನೋ ನಿಗಮ ಮಂಡಳಿ ಅಧ್ಯಕ್ಷರು ಘೋಷಣೆ ಮಾಡ್ತಾ ಇಲ್ಲ ಹಾಗೂ ನಮ್ಮ ಸಮಾಜಕ್ಕೆ ಬೇಕಾದಂಥ ಅನುದಾನ ನೀಡ್ತಾ ಇಲ್ಲ. ಆ ಒಂದು ಉದ್ದೇಶಕ್ಕೋಸ್ಕರ ಕಳೆದ ಒಂದು 8ನೇ ತಾರೀಕು ನಡೆದ ಸಭೆಯಲ್ಲಿ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಕೂಡ ಅವತ್ತು ಭೇಟಿಯಾಗಿ ಮನವಿ ಪತ್ರ ಸಲ್ಲಿಸಿದ್ವಿ ಮತ್ತು ಸನ್ಮಾನ್ಯ ಸಮಾಜ ಕಲ್ಯಾಣ ಸಚಿವರಿಗೂ ಕೂಡ ಮನವಿ ಪತ್ರವನ್ನು ಸಲ್ಲಿಸಿದ್ವಿ. ಅಕಸ್ಮಾತ್ ಏನಾದರೂ ನೀವು ಈ ಒಂದು ನಮ್ಮ ಮನವಿಗೆ ಸ್ಪಂದಿಸದೇ ಇದ್ದರೆ ಮುಂದಿನ ತಿಂಗಳು, ಇದೇ ತಿಂಗಳು ಬರುವ 25ನೇ ತಾರೀಕಿನಂದು ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಒಂದು ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ವಿ. ಅದಕ್ಕಾಗಿ ನಾವೇನು ಹೇಳ್ತಾ ಇದ್ವಿ ಅಂತ, ನಾವು ಎಲ್ಲಿವರೆಗೂ ನಮ್ಮ ನ್ಯಾಯ ಕೊಡಲ್ಲ ಅಲ್ಲಿವರೆಗೂ ನಮ್ಮ ಆಮರಣಾಂತ ಉಪವಾಸ ಸತ್ಯಾಗ್ರಹ ಹಾಗೂ ಮತ್ತೇನಪ್ಪ ಅಂದ್ರೆ ವಿವಿಧ ಅದೇನಾದರೂ ಒಂದು ವೇಳೆ ಅದಕ್ಕೂ ಕೂಡ ನೀವು ಸ್ಪಂದಿಸಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಮಾಡಿಬಿಟ್ಟು ಅದಕ್ಕೇನಾದರೂ ಮುಂದೇನು ಆಗು ಹೋಗುಗಳಾದರೆ ಅದಕ್ಕೆ ಸರ್ಕಾರವೇ ನೇರ ಹೊಣೆ ಆಗುತ್ತದೆ. ಅದಕ್ಕಾಗಿ ನಾವು ಆಗ್ರಹಪೂರ್ವಕ ಮನವಿ ಏನು ಮಾಡ್ತಾ ಇದೀವಿ ಅಂದರೆ, ತಾವು ಅತಿ ಶೀಘ್ರದಲ್ಲೇ ನಮ್ಮ ಒಂದು ಸಮಾಜಕ್ಕೆ ನ್ಯಾಯ ಒದಗಿಸಿಕೊಡ್ಬೇಕು, ನಮ್ಮೊಂದು ಒಂದು ನಿಗಮ ಮಂಡಳಿ ಅಧ್ಯಕ್ಷರ ಆಯ್ಕೆ ಮಾಡಬೇಕು. ಯಾರಿಗೇ ಮಾಡ್ರಿ, ಅವ್ರಿಗೆ ಇವ್ರಿಗೆ ಅಂತಿಲ್ಲ, ತಾವು ಯಾರಿಗೆ ಮಾಡಿದ್ರು ಸಂತೋಷ ಇದೆ. ಆದರೆ ನಮ್ಮ ಸಮಾಜದವರಿಗೆ ಒಂದು ನಿಗಮ ಮಂಡಳಿ ಅಧ್ಯಕ್ಷ ಘೋಷಣೆ ಮಾಡಬೇಕು. ಮತ್ತು ಅದಕ್ಕೆ ಏನಪ್ಪ ಅಂತಂದ್ರೆ ನಾವು ಅತಿ ಹಿಂದುಳಿದ ಸಮಾಜ ಅದ, ಅದು ಇಂಪ್ರೂವ್ಮೆಂಟ್ ಆಗಬೇಕಾದ್ರೆ ಅದಕ್ಕೆ ತನ್ನದೇ ಆದಂಥ ಒಂದು ನಿಗಮ ಮಂಡಳಿಗೆ ಅನುದಾನ ಕೊರತೆ ಇರ್ತದೆ. ಅನುದಾನ ಬಿಡುಗಡೆ ಮಾಡಿಬಿಟ್ಟು ತಾವೆಲ್ಲರೂ ಕೂಡ ಏನಪ್ಪ ಅಂದ್ರೆ ನಮ್ಮ ಸಮಾಜ ಎತ್ತಿ ಇಡಬೇಕಂತೇಳಿ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮೂಲಕ ಹಾಗೂ ಎಲ್ಲ ತಾಲೂಕುಗಳ ತಹಸೀಲ್ದಾರ್ಗಳ ಮೂಲಕ ಒಂದು ಮನವಿ ಪತ್ರ ಸಲ್ಲಿಸ್ತಾ ಇದ್ದೇವೆ. ಅದಕ್ಕಾಗಿ ನಾವು ಇನ್ನೊಂದು ಸಲ ನಾವು ಜಿಲ್ಲಾಧಿಕಾರಿಗಳು, ತಹಸೀಲ್ದಾರಿಗೂ ಹಾಗೂ ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪೂರ್ವಕ ಆಗ್ರಹ ಮಾಡೋದೇನಪ್ಪ ಅಂದರೆ, ತಾವು ಮುಂದಿನ ದಿನಗಳಲ್ಲಿ ನಮ್ಗೆ ನ್ಯಾಯ ಒದಗಿಸಿಕೊಡ್ತೀರ ನಮಗೆ ಭರವಸೆ ಕೂಡ ಐತಿ. ಹಾಗೆ ತಾವು ಒದಗಿಸಿಕೊಟ್ರೆ ತಮಗೆ ಏನಪ್ಪ ಅಂತಂದರೆ ನಮ್ಮ ಹೂಗಾರ ಸಮಾಜ ಯಾವತ್ತೂ ಕೂಡ ಚಿರಋಣಿಯಾಗಿರ್ತದೆ. ಅದಕ್ಕಾಗಿ ತಮಗೆ ಒಂದು ಇನ್ನೊಂದು ಸಲ ಮನವಿ ಮಾಡ್ಕೋತಾ ನಾವು ಹೂಗಾರ ಸಮಾಜ ವತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇನೆ.